ಬಾಲಕೃಷ್ಣ ಎನ್ ಮಾನ್ಯ ಸಭಾಧ್ಯಕ್ಷರೇ ಆ ಪ್ರಶ್ನೆ ಸಂಖ್ಯೆ ಮುನ್ನೂರ ಹದಿನೆಂಟನ್ನು ಮಾನ್ಯ ಉಪಮುಖ್ಯಮಂತ್ರಿಗಳನ್ನ ಕೇಳಿ ಬಯಸ್ತೇನೆ ಅಧ್ಯಕ್ಷರೇ ಉತ್ತರವನ್ನು ಒದಗಿಸಲಾಗಿದೆ ಮಾನ್ಯ ಸಭಾಧ್ಯಕ್ಷರೇ ಉತ್ತರವನ್ನು ಒದಗಿಸಿದ್ದಾರೆ ಇವತ್ತು ನಮ್ಮ ಎಚ್ ಎಲ್ ಬಿ ಸಿ ಲೆಫ್ಟ್ ಬ್ಯಾಂಕ್ ಕ್ಯಾನಲ್ ಅಡಿನಲ್ಲಿ ಸುಮಾರು ಹದಿನಾಲ್ಕು ವಿತರಣಾ ನಾಲೆಗಳು ನಮ್ಮ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ಬರ್ತದೆ ಅದರಲ್ಲಿ ಉತ್ತರದಲ್ಲಿ ಸುಮಾರು ಎಂಟು ವಿತರಣಾ ನಾಲೆಗಳಲ್ಲಿ ಒಂದು ಅಭಿವೃದ್ಧಿ ಕಾಮಗಾರಿಗಳು ಆಗಿದೆ ಅಂತ ಹೇಳಿದ್ದಾರೆ ಆಗಿದೆ ಅಂದರೆ ಮೂವತ್ತು ಪರ್ಸೆಂಟ್ ಆಗಿದೆ ಆದರೆ ಟೈಲ್ಯಾಂಡ್ಗೆ ನೀರು ಹೋಗ್ತಾ ಇಲ್ಲ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತರ್ತಾ ಇದ್ದೇನೆ ಉಳಿದಿರ್ತಕ್ಕಂಥ ಆರು ವಿತರಣಾ ನಾಲೆಗಳಲ್ಲಿ ಯಾವುದೇ ಕೆಲಸ ಕಾರ್ಯಗಳಾಗದ ರೀತಿ ಟೈಲ್ಯಾಂಡ್ಗೆ ನೀರು ಹೋಗ್ತಾ ಇಲ್ಲ ಅನ್ನೋದನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಮಾನ್ಯ ಸಭಾಧ್ಯಕ್ಷೆ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಇವತ್ತು ನಮ್ಮ ಎಚ್ ಎಲ್ ಬಿ ಸಿ ಅಡಿನಲ್ಲಿ ಮಾನ್ಯ ಸಭಾಧ್ಯಕ್ಷರೆ ಹತ್ತು ವಿತ್ ಹದಿನಾಲ್ಕು ವಿತರಣೆ ನಾಲೆ ವ್ಯಾಪ್ತಿನಲ್ಲಿ ಇಪ್ಪತ್ತಾರು ಸಾವಿರ ಎಕರೆ ಅಚ್ಚುಕಟ್ಟಿದೆ ಐದು ಲಿಫ್ಟ್ ಇರಿಗೇಷನ್ ಅಡಿನಲ್ಲಿ ಲೆಫ್ಟ್ ಬ್ಯಾಂಕ್ ರೈಟ್ ಬ್ಯಾಂಕ್ ಅಡಿನಲ್ಲಿ ಹತ್ತು ಸಾವಿರ ಎಕರೆ ಒಂದು ಅಚ್ಚುಕಟ್ಟು ಪ್ರದೇಶ ಇದೆ ಆ ಒಂದು ಬಾಗೂರು ನವಿಲೆ ನುಗ್ಗೆಳ್ಳಿ ಹಿರಿಸೇವೆ ಒಂದು ಲಿಫ್ಟ್ ಇರಿಗೇಷನ್ ಅಡಿನಲ್ಲಿ ಯಾವುದೇ ರೀತಿಯಾದಂಥ ಲೈನಿಂಗು ವಗೈರೆ ಆಗಿರುವುದಿಲ್ಲ ಟೈಲ್ಯಾಂಡ್ಗೆ ನೀರು ಹೋಗ್ಬೇಕಾದ್ರೆ ತುಂಬ ಕಷ್ಟದ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅದು ಆ ಒಂದು ಹಿನ್ನೆಲೆಯಲ್ಲಿ ಮಾನ್ಯ ನಮ್ಮ ಉಪಮುಖ್ಯಮಂತ್ರಿಗಳಿಗೆ ತಮ್ಮ ಮೂಲಕ ವಿನಂತಿ ಮಾಡ್ತಕ್ಕಂಥದ್ದು ಏನಂದರೆ ಈ ಒಂದು ಪ್ರಸಕ್ತ ಸಾಲಿನಲ್ಲಿ ಒಂದು ಡಿ ಪಿ ಆರ್ ಮಾಡಿಸಿ ಆ ಟೈಲ್ಯಾಂಡ್ ಭಾಗದ ರೈತರಿಗೆ ಸರಾಗವಾಗಿ ನೀರು ಸರಬರಾಜು ಮಾಡ್ತಕ್ಕಂಥದ್ದಕ್ಕೆ ಒಂದು ಆದ್ಯತೆಯನ್ನು ನೀಡಿ ಸರ್ಕಾರದಿಂದ ಅನುಮೋದನೆ ನೀಡಿ ಕಾಮಗಾರಿಯನ್ನು ಕೈಗೆತ್ಕೊಂಡು ರೈತರ ಪರವಾಗಿ ಅನುಕೂಲ ಮಾಡಬೇಕಾದಂಥ ತಮ್ಮಲ್ಲಿ ವಿನಂತಿ ಮಾಡ್ತೇನೆ ಅದರ ಜೊತೆಗೆ ಒಂದು ಜೊತೆಗೆ ಶ್ರೀರಾಮದಯವರ ನಾಲೆ ಒಡೆಯರ ಕಾಲದಲ್ಲಿ ಆದಂಥ ಒಂದು ನಾಲೆ ಇದೆ ಅದು ಸೂರ ಸುಮಾರು ನೂರ ಐವತ್ತು ವರ್ಷದ ಕೆನಾಲ್ ಆಗಿದೆ ಅಲ್ಲೂ ಕೂಡ ಟೈಲೆಂಡಿಗೆ ನೀರು ಹೋಗಬೇಕಾದ್ರೆ ಒಂದು ಅಡಚಣೆಗಳಿದೆ ಅದರ ಬಗ್ಗೆಯೂ ಕೂಡ ಗಮನ ಹರಿಸಬೇಕು ಅಂತ ನಾನು ಕೂಡಲೇ ಕ್ರಮ ತಗಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ ಮನೆಯ ಸಭಾಧ್ಯಕ್ಷೆ ಅಧ್ಯಕ್ಷೆ ತಪ್ಪೇನಿಲ್ಲ ಇದೆ ಚಂಡಬಳ್ಳಗೋಳ ವಿಧಾನಸಭಾ ಕ್ಷೇತ್ರದಲ್ಲಿ ಎಡದಂಡೆ ನಾಲೆ ವಿಭಾಗ ಒಟ್ಟು ಹದಿನಾಲ್ಕರಲ್ಲಿ ಈಗ ನಾವು ಕೆಲವು ಪ್ರಾರಂಭ ಮಾಡಿದ್ದೀವಿ ಎಂಟು ಇನ್ನಾರು ಮಾಡಬೇಕು ಇನ್ನು ಕೆಲವು ಹಳೆಯ ನಾಲೆಗಳಿದೆ ಇದೆಲ್ಲ ರಿಪೋರ್ಟ್ ತರಿಸ್ಕೊಂಡಿದ್ದೀನಿ ನಾನು ಸೊ ವಿತರಣಾ ನಾಲೆಗೆ ಮೂವತ್ತ್ ಒಂದು ಹತ್ತು ಕೋಟಿ ಮೂವತ್ತ್ನಾಲ್ಕು ಮೂವತ್ತೈದು ಮೂವತ್ತಾರು ಮೂವತ್ತೇಳಕ್ಕೆ ಐದು ಕೋಟಿ ಮೂವತ್ತೆಂಟು ಮೂವತ್ತೊಂಬತ್ತು ನಲವತ್ತಕ್ಕೆ ಒಟ್ಟು ಐದು ಕೋಟಿ ಈ ರೀತಿಯೆಲ್ಲ ಎಲ್ಲ ಪ್ಲ್ಯಾನ್ ಇದೆ ಮುಂದಕ್ಕೂ ಕೂಡ ಈ ಒಟ್ಟು ಒಂದು ನೂರ ಹತ್ತು ಕೋಟಿ ರೂಪಾಯಿದು ಒಂದು ಅಂದಾಜು ವೆಚ್ಚ ಕೂಡ ಈಗಾಗಲೇ ಎಲ್ಲ ಕಾಮಗಾರಿಗಳ ಕೈಗಳನ್ನು ಅನುದಾನ ಅವಶ್ಯಕತೆಗೆ ಈಗಾಗಲೇ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದೀವಿ ಅವರ ಬಯಕೆಯಂತೆ ಆದಷ್ಟು ಜಲ್ದಿ ನಾವು ಫೈನಾನ್ಷಿಯಲ್ ಕನ್ಸ್ಟ್ರೇಷನ್ನ ಇಟ್ಕೊಂಡು ನಾವು ಅದನ್ನು ಕ್ರಮವನ್ನು ಕೈಗೊಳ್ಳೋ ಒಂದು ಮನೆ ಅಧ್ಯಕ್ಷೆ ಮನೆ ಉಪಮುಖ್ಯಮಂತ್ರಿಗಳಲ್ಲಿ ಒಂದು ಮತ್ತೊಂದು ವಿನಂತಿ ಮಾಡತಕ್ಕಂಥದ್ದು ಚಂದ್ರಾಯಪಟ್ನ ಅಮಾನಿಕೆರೆ ತೋಟಿ ಪ್ರಾಜೆಕ್ಟು ಫೋರ್ ಒನ್ ಸಿಕ್ಸ್ ಒನ್ ಅವಾರ್ಡ್ ಆಗಿ ಜಿ ಎಮ್ ಸಿ ಆಗಿದೆ ಸರ್ ಇವತ್ತು ನೈನ್ಟೀನ್ ಒನ್ ಅವಾರ್ಡ್ ಆಗಲಿಕ್ಕೆ ಹನ್ನೊಂದು ಕೋಟಿ ಹತ್ತೊಂಬತ್ತು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿನ ಆ ನಿಗಮದಿಂದ ಆ ಎಸ್ ಎಲ್ ಒ ಆಫೀಸ್ಗೆ ಬಿಡುಗಡೆ ಮಾಡಬೇಕಾಗ್ತಾ ಆಗಿದೆ ಅದ್ರ ಕೂಡಲೇ ಯಾಕೆಂದರೆ ನಾನು ತೊಂಬತ್ತೈದು ಪರ್ಸೆಂಟ್ ಕಾಮಗಾರಿ ಪೂರ್ಣಗೊಂಡಿದೆ ಸಭಾಧ್ಯಕ್ಷ ಮಾನ್ಯ ಮುಖ್ಯ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಮನವಿ